ಈ ಕೋಚಿಂಗ್ ಪ್ರಾಸೆಸ್ ನಾನು ತಗೋಬೇಕಾ? ಇದು ನನ್ನ ಮಗನಿಗೆ ಇಲ್ಲ ಮಗಳಿಗೆ ನನಗೆ ಯೂಸ್ ಆಗುತ್ತಾ? ನನಗೆ ಯೂಸ್ ಆಗುತ್ತಾ? ನನ್ನ ಪೇರೆಂಟಿಂಗ್ ಕಲಿತೀನಾ? ನಾನು ಹೇಗೆ ಇದರಲ್ಲಿ ದುಡ್ಡು ಹಾಕಿದ್ರೆ ಹೇಗೆ ಅಂತ ಎಲ್ಲಾದರೂ ಅನ್ಕೊತಾ ಇದ್ದೀರಾ? ಇದು ಸಾಧಾರಣವಾಗಿ ಉತ್ಪನ್ನವಾಗೋ ಕ್ವಶನ್, because ಎಲ್ಲ every mother is facing this problem. So I have recently conducted ಒಬ್ಬರು ಒಂದು ಸಿಕ್ಸ್ ಮೆಂಬರ್ಸ್ಗೆ ನಾನು ತಗೊಂಡಿದ್ದೀನಿ ಡಿಸ್ಕವರಿ ಕಾಲ್ಸ್. ಅದರಲ್ಲಿ ಎಲ್ಲರೂ ಹೇಳಿದ್ದಾರೆ, ಮ್ಯಾಮ್ ತುಂಬ ಹೆಲ್ಪ್ ಆಗಿದೆ, ತುಂಬ ಸಹಾಯ ಆಗಿದೆ, ನನಗೆ ತುಂಬ ಧೈರ್ಯ ಬಂದಿದೆ ನಿಮ್ಮದಿಂದ, ನಾನು ಮುಂದೆ ಹೋಗಬೇಕು ಅಂತ ಅನ್ಕೊತಾ ಇದ್ದೀನಿ ಅಂತ ಎಲ್ಲರೂ ಹೆಲ್ಪ್ ಹೇಳಿದ್ದಾರೆ. ಆಯಿತಾ? ನೀವು ಕೂಚ ಕೋಚಿಂಗ್ ತಗೊಳ್ಳಿ, ಆಯಿತಾ? Because free Discovery calls ಇದೆ, twenty minutes free discovery calls ಇದೆ, you can take it, right? Otherwise one on one session ನಾನು ಫ್ರೀಯಾಗೇ ಕೊಡ್ತೀನಿ ನಿಮಗೆ. ಒನ್ ಆನ್ ಒನ್ ಸೆಷನ್ ನಾನು ನಿಮ್ಮ ಮಕ್ಕಳಿಗೆ ಮಾತ್ರ ಟೈಲರ್ ಮಾಡಿಕೊಡ್ತೀನಿ. I will give the as a free session. ನೀವು ಕೋಚಿಂಗ್ ಒಂದು ವೇಳೆ ಹಣ ಕೊಟ್ಟಿದ್ರು ನಾನು ನಿಮಗೆ ವಾಪಸ್ ಕೊಡ್ತೀನಿ. ಇದು ನನಗೆ ನನಗೆ ಇಷ್ಟ ಆಗ್ತಾ ಇಲ್ಲ ಮ್ಯಾಮ್, ನೀವು ನನಗೆ ಇದು ಜಸ್ಟಿಸ್ ಮಾಡಿಲ್ಲ ನನ್ನ ದುಡ್ಡಿಗೆ ಅಂತ ಅಂದರೆ ನಾನು ವಾಪಸ್ ಕೊಟ್ಬಿಡ್ತೀನಿ, ಆಯಿತಾ? Because ನನ್ನ ಮಿಷನ್ನು ಏನು ಗೊತ್ತಾ? Because Noida ಅಲ್ಲಿ ಒಬ್ಬರು ಒಬ್ಬ ಅಮ್ಮನು ಮತ್ತು ಆ ಮಗ ತಗೊಂಡೋ ಡೆಸಿಷನ್ನು ನನಗೆ ತುಂಬ ಹರ್ಟ್ ಆಗಿದೆ. ತುಂಬ ಅಂದರೆ ತುಂಬ. ಏನು ಇಂಥ ಇಂಥ ಡೆಸಿಷನ್ ತಗೊಂಡ್ರೆ ಹೇಗೆ? ನಮ್ಮ ದೇಶದಲ್ಲಿ ಈ ಥರ ಏನಕ್ಕೆ ಮಾಡ್ಕೋಬೇಕು ನಾವು? ನಾವು ಮುಂದೆ ಹೋಗಬೇಕು, ಹಿಂದೆ ಹೋಗಬಾರ್ದು. ಯಾರೂ ಯಾವ ತಾಯಿನೂ ಅಂಥ ಡೆಸಿಷನ್ ಮಾತ್ರ ತಗೋಬಾರ್ದು, ತಗೋಬೇಡಿ, ಆಯಿತಾ? ಅದಕ್ಕೋಸ್ಕರನೇ ನಾನು ಒಂದು at least thousand parents, autistic ಪೇರೆಂಟ್ಸ್ಗೆ ಯಾರಿಗಾದ್ರೂ ನಾನು ಅವ್ರಿಗೆ ಜೀವನದಲ್ಲಿ ಸ್ವಲ್ಪ ಆದ್ರೂ ನಾನು ಚೇಂಜ್ ತಗೋಬೇಕು, ಅವ್ರನ್ನ ಬದಲಾವಣೆ ಮಾಡಬೇಕು ಅಂತಲೇ ನನ್ನ ನನ್ನ ಮಿಷನು ವಿಷನ್, ಆಯಿತಾ? ಅದಕ್ಕೋಸ್ಕರ ನಾನು ಏನಾದರೂ ಮಾಡ್ತೀನಿ. ನನ್ನ ಮಗನೂ ಇದ್ದಾನೆ ಅದೇ ಪ ಅದೇ ಪ್ರಾಬ್ಲಮಲ್ಲೇ ನನ್ನ ಮಗನೂ ಇದ್ದಾನೆ. ನನಗೆಲ್ಲರೂ ಸಮಾನ. ನನ್ನ ದೇಶದಲ್ಲಿ ಮಕ್ಕಳು, ಆ ತಾಯಿಗಳು ಯಾರು ಯಾರೂ ಇಂಥ ಕಷ್ಟ ಬಂದ್ರೂ ಅದನ್ನ ಅದನ್ನು ಹೇಗೆ ನಾವು ಮುಂದೆ how to improve ಅಂತ ನಾವು ಫೋಕಸ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ಈ ಥರ ಎಲ್ಲ ಡೆಸಿಷನ್ಸ್ ಯಾವಾಗಲೂ ತಗೋಬಾರ್ದು, ತಗೋಬೇಡಿ ದಯವಿಟ್ಟು. Thank you. D M ready to me, okay.